Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹಿರಿಯರೇ, ಯವನಸ್ಥರೇ, ನಿಮ್ಮೆಲ್ಲರಿಗೂ ಹೊಸ ದಿನವನ್ನು ಅನುಗ್ರಹಿಸಿದಾತನು, ಹೊಸ ನಿರೀಕ್ಷೆಯನ್ನು ಉಂಟು ಮಾಡಿದಾತನು ಆಗಿರುವಂಥ ಯೇಸುವಿನ ಮಧುರ ನಾಮದಲ್ಲಿ ವಂದಿಸುತ್ತೇನೆ. ಚೆನ್ನಾಗಿದ್ದೀರಾ? ಕರ್ತನ ಕೃಪೆ, ದಯೆ, ಆಶೀರ್ವಾದಗಳು ನಿಮ್ಮ ಮೇಲೆಯೂ ನಿಮ್ಮ ಕುಟುಂಬದ ಮೇಲೆಯೂ ಈ ದಿನದ ಯಾತ್ರೆಯ ಮೇಲೆಯೂ ನಿಮ್ಮ ಜೊತೆಯಲ್ಲಿರಲಿ. ಪ್ರಿಯ ದೇವಜನರೇ, ಮಾನವನ ಮನಸ್ಸು ಹೇಗೆಂದರೆ ಉತ್ತಮವಾದದ್ದನ್ನೇ ಬಯಸುತ್ತಾನೆ. ಉತ್ತಮ ಭವಿಷ್ಯವನ್ನು, ಉತ್ತಮವಾದಂಥ ಜೀವನ ಸಂಗಾತಿಗಳನ್ನು, ಉತ್ತಮವಾದ ವಸ್ತುಗಳನ್ನು, ಉತ್ತಮವಾದಂಥ ಎಲ್ಲ ಕಾರ್ಯಗಳನ್ನು ಎದುರು ನೋಡುತ್ತಾ ಇರುತ್ತಾನೆ. ಈ ದಿನ ದೇವರು ಕೂಡ ನಮಗೆ ತಿಳಿಸಿ ಮಾತನಾಡುವ ವಿಷಯ ಏನೆಂದರೆ, ಆತನು ಉತ್ತಮ ವಾಗ್ದಾನಗಳ ಮೇಲೆ ನಿರ್ಮಿಸಲ್ಪಟ್ಟಂಥ ಉತ್ತಮ ಒಡಂಬಡಿಕೆಯನ್ನು ನಮಗೆ ಮಾಡಿಕೊಡುತ್ತಾನಂತೆ. ಅಂದರೆ ದೇವರು ಮಾನವರೊಟ್ಟಿಗೆ ಅನೇಕ ವಿಧವಾದಂಥ ಒಡಂಬಡಿಕೆಗಳನ್ನು ಮಾಡಿಕೊಂಡಿದ್ದಾರೆ. ಆದರೆ ಯೇಸು ಕ್ರಿಸ್ತನ ಮೂಲಕವಾಗಿ ತಂದೆ ದೇವರು ನಮ್ಮೊಟ್ಟಿಗೆ ಮಾಡಿಕೊಂಡಿರುವಂಥ ಒಡಂಬಡಿಕೆಯು ಬಹಳ ಉತ್ತಮವಾದಂಥ ಒಡಂಬಡಿಕೆಯಾಗಿದೆ. ಹಾಗಾದರೆ ಬನ್ನಿ, ಈ ದಿನ ದೇವರ ವಾಕ್ಯ ನಮ್ಮೊಟ್ಟಿಗೆ ಏನು ಮಾತನಾಡುತ್ತದೋ ನಾವು ಕೇಳೋಣ. ದಿನದ ಮುಖ್ಯವಾದ ದೇವರ ವಾಕ್ಯವು ಹಿಬ್ರಿಯರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ ಅದರ 6ನೇ ವಚನ. ಯೇಸು ಅದಕ್ಕಿಂತ ಶ್ರೇಷ್ಠವಾದ ಯಾಜಕೋದ್ಯೋಗವನ್ನು ಹೊಂದಿದವನಾಗಿದ್ದಾನೆ. ಉತ್ತಮ ವಾಗ್ದಾನಗಳ ಮೇಲೆ ಸ್ಥಾಪಿತವಾದ ಉತ್ತಮವಾದ ಒಡಂಬಡಿಕೆಗೆ ಮಧ್ಯಸ್ಥಿಕನಾಗಿದ್ದಾನೆ. ಹಾಲೆಲೂಯ. ಪ್ರಿಯ ದೇವಜನವೇ, Bible ಲ್ಲಿ ನಾವು ನೋಡುತ್ತಾ ಇದ್ದೇವೆ, ಹಳೆಯ ಒಡಂಬಡಿಕೆಯ ಕಾಲದಿಂದ, ಅಂದರೆ ಇಸ್ರಾಯೇಲ್ಯರು ಐಗುಪ್ತ ದೇಶದಿಂದ, ಐಗುಪ್ತದ ದಾಸತ್ವದಿಂದ ಹೊರಗಡೆ ಬರುವ ಆ ಸಮಯದಿಂದಲೂ ಲೇವಿಯ ಜನಾಂಗ ಇತ್ತು. ಯಾಜಕೋದ್ಯಮ ಅವರ ಕಸುಬಾಗಿತ್ತು. ಅಂದರೆ ದೇವರ ಮನುಷ್ಯರ ಮಧ್ಯೆ ಇರುವಂಥವರು ಯಾಜಕರು. ಈ ಯಾಜಕರು ಯಾವ ರೀತಿಯಾಗಿ ಮಾಡ್ತಾ ಇದ್ರಂದರೆ, ಪ್ರತಿನಿತ್ಯ ಅವರು ದೇವರಿಗೆ ಯಜ್ಞಗಳನ್ನು ಸಮರ್ಪಿಸುವಂಥದ್ದು, ಅವರಿಗೆ ವಿಧ ವಿಧವಾದಂಥ ಯಾಗಗಳನ್ನು ಯಜ್ಞಗಳನ್ನು ಸಮರ್ಪಿಸುವಂಥದ್ದು, ಇದು ಎಲ್ಲವನ್ನು ಮಾಡ್ತಾ ಇದ್ರು. ಆದರೆ ಎಷ್ಟು ದಿನಗಳು, ಎಷ್ಟು ವರ್ಷಗಳು, ಎಷ್ಟು ಕಾಲಗಳು ಯಾಜಕರು ಈ ಒಂದು ಯಜ್ಞಗಳನ್ನು ಯಾಗಗಳನ್ನು ಮಾಡಿದರೂ ಕೂಡ ಮನುಷ್ಯರ ಪಾಪಗಳನ್ನು ಪರಿಹಾರ ಮಾಡುವುದಕ್ಕೆ ಅವರ ಯಾಜಕೋದ್ಯಮದಿಂದ ಸಾಧ್ಯವಾಗಲಿಲ್ಲ.
ಅರ್ಥ ಆಗ್ತಿದೆಯಲ್ಲ ನೋಡಿ, ಮನುಷ್ಯರ ಪ್ರಯತ್ನಗಳೆಲ್ಲವೂ ವ್ಯರ್ಥವಾಗಿ ಹೋಗುತ್ತವೆ. ನಮ್ಮ ಕುಟುಂಬಗಳ ಉನ್ನತಿಗೋಸ್ಕರ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಮನುಷ್ಯರು, ವೈದ್ಯರು, ಮೇಧಾವಿಗಳು, ಪಂಡಿತರು, ಗುರುಗಳು ಎಲ್ಲರೂ ಪ್ರಯತ್ನ ಮಾಡ್ತಾರೆ. ಆದರೆ ಮನುಷ್ಯರ ಯಾರ ಪ್ರಯತ್ನ ಇದ್ದರೂ ಕೂಡ ದೇವರ ದಯೆ ಇಲ್ಲದೆ ಹೋದರೆ ಏನೂ ಪ್ರಯೋಜನ ಇರುವುದಿಲ್ಲ. ಹೌದು ತಾನೇ? ಹೌದು ದೇವಜನವೇ. ಹಾಗಾದರೆ ಈ ಹಳೆಯ ಒಡಂಬಡಿಕೆಯ ಕಾಲದಿಂದ ಯೇಸು ಕ್ರಿಸ್ತನವರೆಗೂ ಈ ಯಾಜಕ ಉದ್ಯೋಗವನ್ನು ಮಾಡುತ್ತಿದ್ದರು. ಮನುಷ್ಯರ ಮೇಲೆ ದೇವರ ದಯೆ ಬರಬೇಕೆಂದು ಅನೇಕ ಯಾಜಕರು ದೇವರ ಮುಂದೆ ಅಂಗಲಾಚುತ್ತಿದ್ದರು, ಬೇಡುತ್ತಿದ್ದರು. ಆದರೆ ಅದ್ಯಾವುದು ಕೂಡ ಉತ್ತಮವಾದಂಥ ಒಡಂಬಡಿಕೆಯಾಗಿ, ಉತ್ತಮವಾದಂಥ ಮಾನವ ಪಾಪ ಪರಿಹಾರಕ್ಕೆ ಪರಿಷ್ಕಾರವಾಗಿ ಕಾಣಿಸಲಿಲ್ಲ. ಅದಕ್ಕೆ ದೇವರು ತಾನೇ ಮಾನವನಾಗಿ ಯೇಸು ಕ್ರಿಸ್ತನ ರೂಪದಲ್ಲಿ ಬಂದನು. ಈ ವಾಕ್ಯ ಹೇಳುತ್ತಾ ಇದೆ, ಯೇಸು ಅದಕ್ಕಿಂತ ಶ್ರೇಷ್ಠವಾದ, ಅಂದರೆ ಮೊದಲಿದ್ದಂಥ ಎಲ್ಲ ಯಾಜಕ ಉದ್ಯೋಗದಕ್ಕಿಂತಲೂ ಅದಕ್ಕಿಂತ ಶ್ರೇಷ್ಠವಾದ ಯಾಜಕೋದ್ಯೋಗವನ್ನು ಹೊಂದಿದವನಾಗಿದ್ದಾನೆ. ಉತ್ತಮ ವಾಗ್ದಾನಗಳ ಮೇಲೆ ಸ್ಥಾಪಿತವಾದ ಉತ್ತಮ ಒಡಂಬಡಿಕೆಗೆ ಮಧ್ಯಸ್ಥನಾಗಿದ್ದಾನೆ. ಮಧ್ಯ ಒಡಂಬಡಿಕೆ ಇದೆಯಲ್ವಾ, ಉತ್ತಮ ಒಡಂಬಡಿಕೆ ನೋಡೋದಕ್ಕೆ ಉತ್ತಮ ವಾಗ್ದಾನದಿಂದ ಕೂಡಿದ ಉತ್ತಮ ಒಡಂಬಡಿಕೆ ಯಾರಿಗೋಸ್ಕರ? ನಿಮ್ಮನ್ನು ನನ್ನನ್ನು ನಮ್ಮ ಪಾಪಗಳಿಂದ ಬಿಡಿಸುವುದಕ್ಕಾಗಿ ನರನಾಗಿ ಬಂದ ಯೇಸುವು ಮಹಿಮೆಯನ್ನು ತ್ಯಜಿಸಿ ಬಂದ ಮಾನವನಾಗಿ ಬಂದಾತನಾಗಿರುವ ಯೇಸಪ್ಪನ ಕೃಪೆ. ಆತನೇ ನಮ್ಮ ಮತ್ತು ದೇವರ ಸಂಬಂಧವು ಹದಗೆಟ್ಟಿ ಹೋಗಿದೆ, ನಮ್ಮ ಮತ್ತು ದೇವರ ಒಂದು ಪ್ರೀತಿ ವಾತ್ಸಲ್ಯವು ಕಳಚಿ ಬಿದ್ದಿದೆ. ಅದನ್ನು ಒಂದು ಮಾಡುವುದಕ್ಕಾಗಿ ಆತನು ಒಂದು ಮಹಾಯಾಜಕನಂತೆ ಈ ಲೋಕಕ್ಕೆ ಬಂದನು ಎಂಬುದನ್ನು ಈ ವಾಕ್ಯಗಳಲ್ಲಿ ನಾವು ನೋಡುತ್ತಾ ಇದ್ದೇವೆ. ಹೌದು ನನ್ನ ಪ್ರಿಯ ದೇವಜನವೇ, ಆತನು ಮಾಡಿದಂಥ ಯಾಜಕೋದ್ಯೋಗವು ಬಹಳ ಸುಲಭವಾದದ್ದಲ್ಲ. ಈ ಯಾಜಕೋದ್ಯೋಗವು ನಾವು ನೋಡುತ್ತಾ ಇದ್ದು ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ 8ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ, ನಾವು ಈಗ ಹೇಳುವ ಸಂಗತಿಗಳಲ್ಲಿ ಮುಖ್ಯವಾದ ಮಾತೇನೆಂದರೆ, ಪರಲೋಕದೊಳಗೆ ಮಹತ್ವವುಳ್ಳ ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನಾರೂಢನಾದಂಥ ಮಹಾಯಾಜಕನು ನಮಗಿದ್ದಾನೆ. ಎಂಥ ಮಹಾಯಾಜಕನಿದ್ದಾನೆಂದರೆ, ಇಲ್ಲಿ ಹೇಳುತ್ತಿರುವಂಥ ಮಾತು, ಪರಲೋಕದೊಳಗೆ ಮಹತ್ವವುಳ್ಳ ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನಾರೂಢನಾದಂಥ ಮಹಾಯಾಜಕನು.
ಎಲ್ಲಿ ಆತನು ನೋಡಿ, ಅಲ್ಲಿಂದ ಆತನು ತ್ಯಜಿಸಿ ಬಂದು ಮಾನವನಾಗಿ ಬಂದು ತನ್ನ ಕೆಲಸವನ್ನು ಮಾಡಿ ಮುಗಿಸಿ ಮತ್ತೆ ಅಲ್ಲಿ ಹೋಗಿ ಕೂತಿದ್ದಾರೆ. ದೇವಜನವೇ, ನಿಮಗೂ ನನಗೂ ನಮ್ಮ ಕುಟುಂಬಗಳಿಗೂ ಒಂದು ಏನಂದರೆ ಒಂದು ಜವಾಬ್ದಾರಿ ಇದೆ. ಅದನ್ನು ಮಾಡಿ ಮುಗಿಸದೆ ಅನೇಕರು ಲೋಕವನ್ನು ತ್ಯಜಿಸಿ ಹೋಗ್ತಾ ಇರ್ತಾರೆ ಅಲ್ವಾ? ಎಷ್ಟೋ ತಂದೆ ತಾಯಿಗಳು, ಅಯ್ಯೋ ಇನ್ನು ಮಕ್ಕಳಿಗೆ ಮದುವೆ ಆಗಿಲ್ಲ, ಸಣ್ಣ ಪ್ರಾಯದಲ್ಲಿಯೇ ಗಂಡ ತೀರ್ಕೊಂಡೆ ಅಲ್ವಾ, ಗಂಡ ಬಿಟ್ಟು ಹೋಗ್ಬಿಟ್ನೆ, ತಾಯಿಗೆ ಈ ಥರ ಆಗೋಯ್ತೆ, ಮನೆಯವ್ರಿಗೆ ಈ ಥರ ಆಗೋಯ್ತೆ, ಇವರ ವ್ಯಾಪಾರಕ್ಕಿಗಾಗೋಯ್ತೆ. ಅಂದರೆ ನಾವು ಮಾಡಬೇಕಾದ ಜವಾಬ್ದಾರಿಯನ್ನು ಮಾಡಿ ಮುಗಿಸುವುದಕ್ಕಿಂತ ಮೊದಲೇ ಎಲ್ಲವೂ ನಿಂತು ಹೋಗುತ್ತದೆ. ಆದರೆ ದೇವರು ಅಲ್ಲವೇ ಈ ಮಹಾಯಾಜಕೋದ್ಯೋಗವನ್ನು ಮಾಡಲಿಕ್ಕೆ ಬಂದಂಥ ಯೇಸು ಸ್ವಾಮಿ, ಆತನು ಮಧ್ಯಂತರದಲ್ಲಿ ಯಾವುದನ್ನು ಆತನು ಬಿಡಲಿಲ್ಲ. ಆತನು ತನಗೆ ಒಪ್ಪಿಸಿಕೊಟ್ಟ ಕೆಲಸವನ್ನು, ತನಗೆ ಕೊಟ್ಟ ಕೆಲಸವನ್ನು ಅನೇಕ ತಡೆಗಳು ಬಂದವು, ಅನೇಕ ತಡೆಗಳು. ಯೇಸುವಿನ ಜನನದ ಸಂದರ್ಭದಲ್ಲಿಯೇ ಹೆರೋದ ಅರಸನು ಕೊಲ್ಲಲಿಕ್ಕೆ ನೋಡಿದನು. ಅನೇಕರು ಫರಿಸಾಯರು, ಶಾಸ್ತ್ರಿಗಳು ಯೇಸುವನ್ನು ಕೊಲ್ಲಲಿಕ್ಕೆ ನೋಡಿದರು. ಸೈತಾನನು ಶಿಲುಬೆಗೆ ಏರಬೇಡ, ಯಾಕೆ ಏರ್ತಿ ಅಂತ ಪೇತ್ರನ ಮೂಲಕವೂ ಆ ಸೈತಾನನು ಅನೇಕ ಶೋಧನೆಗಳನ್ನು ತಂದಾಕಿದರು. ಶಿಲುಬೆಯ ಮೇಲಿದ್ದಾಗಲೂ ಕೂಡ ನೀನು ಶಿಲುಬೆಯ ಮೇಲಿಂದ ಇಳಿದು ಬಾ ಎಂದು ಹೇಳಿದರು. ಪಿಲಾತನು ನಾನು ನಿನ್ನನ್ನು ಬಿಡಿಸಬಲ್ಲೆ, ಒಂದು ಮಾತು ನೀನು ಕೇಳು ನನ್ನನ್ನು ಅಂತಂದ. ಇಷ್ಟೆಲ್ಲ ಹೋರಾಟಗಳಿದ್ದರು, ಯಾವುದಕ್ಕೂ ಜಗ್ಗದೆ ತಾನು ಮಾಡಲ್ಬೇಕಾದ ತನಗೆ ಕೊಡಲ್ಪಟ್ಟ ಕೆಲಸವನ್ನು ಆತನು ಮಾಡಿ ಮುಗಿಸಿದನು. ಈಗ ನಮ್ಮ ಜವಾಬ್ದಾರಿ ನಂಬುವುದು ಬಿಡುವುದು ನಮ್ಮ ಕೈಯಲ್ಲಿದೆ. ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಈ ವಾಕ್ಯವನ್ನು ಆಲಿಸುವಾಗ ನಮ್ಮ ಹೃದಯಗಳು ತೆರೆಯಲ್ಪಡಬೇಕು. ನನಗೋಸ್ಕರ ಯೇಸು ಸ್ವಾಮಿ ಇಷ್ಟೊಂದು ತ್ಯಾಗವನ್ನು ಮಾಡಿದ್ದಾರೆ, ನನ್ನನ್ನು ರಕ್ಷಿಸಲಿಕ್ಕಾಗಿ ತನ್ನನ್ನು ಅರ್ಪಣೆ ಮಾಡಿದ್ದಾರೆ. ಉತ್ತಮವಾದದ್ದನ್ನು, ಒಂದು ಸೊಲ್ಯೂಷನ್, ಒಂದು ಕಂಪ್ಲೀಟ್ ಆಗಿರುವಂಥದ್ದನ್ನು ಮಾಡಬೇಕೆಂದು ಯೇಸು ಸ್ವಾಮಿ ಕಲ್ವಾರಿ ಶಿಲುಬೆಯ ಮೇಲೆ ತನ್ನನ್ನೇ ಯಜ್ಞವಾಗಿ ಅರ್ಪಿಸಿಕೊಂಡನು. ಇನ್ನು ಮುಂದೆ ಯಜ್ಞಗಳು ಬೇಕಾಗಿಲ್ಲ, ಇನ್ನು ಮುಂದೆ ಬಲಿಗಳು ಬೇಕಾಗಿಲ್ಲ, ಇನ್ನು ಮುಂದೆ ಯಾವ ಯಾಜಕೋದ್ಯಮ ವರ್ಗ ಕೆಲಸ ಬೇಕಾಗಿಲ್ಲ. ಎಲ್ಲದಕ್ಕೂ ಸೇರಿ ಒಂದೇ ಸಾರಿ ಯೇಸುವಿನ ಮೂಲಕವಾಗಿ ದೇವರು ಒಂದು ಉತ್ತಮವಾದ ಒಡಂಬಡಿಕೆಯನ್ನು, ಉತ್ತಮವಾದಂಥ ವಾಗ್ದಾನವನ್ನು ಮಾಡಿದ್ದಾನೆ. ಇವತ್ತು ಆ ದೇವರ ಕೃಪೆ ನಿಮ್ಮ ಮೇಲೆ ಇದೆ. ಆತನು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ, ನಿಮ್ಮನ್ನು ನನ್ನನ್ನು ಪ್ರೀತಿಸಿದ್ದಾನೆ. ಅದಕ್ಕೆ ಯೇಸು ಸ್ವಾಮಿ ಆ ಕಲ್ವಾರಿಯ ಶಿಲುಬೆಯ ಮೇಲೆ ತೂಗುವಾಗ ಹೇಳಿದಂಥ ಮಾತು ಯೋಹಾನ 19ನೇ ಅಧ್ಯಾಯ 30ನೇ ವಾಕ್ಯದಲ್ಲಿ, ಯೇಸು ಆ ಹುಳಿ ರಸವನ್ನು ತೆಗೆದುಕೊಂಡು ತಕೊಂಡ ಮೇಲೆ ತೀರಿತು ಎಂದು ಹೇಳಿ ತಲೆಬಾಗಿಸಿ ಆತ್ಮವನ್ನು ಒಪ್ಪಿಸಿಕೊಟ್ಟನು. ತೀರಿತು ಎಂದು ಹೇಳುವಂಥ ಆ ಒಂದು ಪದದಲ್ಲಿ ತನಗೆ ಕೊಡಲ್ಪಟ್ಟ ಕೆಲಸವನ್ನು ಮುಗಿಸಿದೆನು, ನಾನು ಮಾಡಿದೆನು ಎಂದು ಹೇಳುತ್ತದೆ. ಇವತ್ತು ದೇವಜನವೇ, ನಾವು ದೇವರ ವಿಷಯದಲ್ಲಿ ಮಾಡಬೇಕಾದ ಕೆಲವು ಕೆಲಸಗಳಿದ್ದಾವೆ ಅಲ್ವಾ? ದೇವರಿಗಾಗಿ ನಾವು ಮಾಡಬೇಕಾಗಿರೋದು. ಎರಡನೇದು, ನಮಗೆ ಕೊಟ್ಟ ಜವಾಬ್ದಾರಿಗಳಿಗಾಗಿ ಮಾಡುವುದು. ಅನೇಕ ಸಂದರ್ಭಗಳಲ್ಲಿ ನಾವು ನಮ್ಮ ಕುಟುಂಬ, ಕೆಲಸ, ಕಾರ್ಯ, ಒತ್ತಡ ಇದೇ ಮಾಡುತ್ತಾ ಇರ್ತೇವೆ ಹೊರತು ದೇವರ ರಾಜ್ಯ ವಿಸ್ತಾರ, ದೇವರಿಗೆ ಯಾರು ಹೋಗ್ತಾರೆ ಪ್ರಿಯರೇ? ಯೇಸು ಸ್ವಾಮಿ ಹೇಳಿದ್ದು, ನೀನು ಹೋಗಿರಿ, ಹೊರಟು ಹೋಗಿರಿ, ಭೂಮಿಯ ಕಟ್ಟಗಡೆಯವರೆಗೂ ಸುವಾರ್ತೆಯನ್ನು ಸಾರಿರಿ ಎಂದು ಹೇಳ್ತಾ ಇದ್ದಾರೆ. ನಾನು ನಿಮ್ಮನ್ನು ಪ್ರಶ್ನೆ ಕೇಳ್ತೇನೆ, ಎಷ್ಟು ಜನರು ನೀವು ಸುವಾರ್ತೆಯು ಪ್ರಚಾರವಾಗುವುದಕ್ಕೆ ಏನಾದರೂ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಾ? ಪ್ರಯತ್ನ ಮಾಡ್ತಾ ಇದ್ದೀರಾ ಹೇಳಿ? ಯಾವಾಗ ನೋಡಿದ್ರು ನನಗೆ ಕಷ್ಟ, ನನಗೆ ಕಣ್ಣೀರು, ನನಗೆ ಅದು ಬೇಕು ಇದು ಬೇಕು ಅನ್ನುವಂಥ ನಾವು ಆ ರೀತಿಯಾಗಿದ್ದೇ ಹೊರತು ನಮಗಾಗಿ ಮಾಡಿದ ಕ್ರಿಸ್ತನ ಕೆಲಸವನ್ನು ನಾವು ಮಾಡ್ತಾ ಇದ್ದೇವಾ ಹೇಳಿ ನೀವು? ಸುವಾರ್ತೆಗೆ ಅನುಕೂಲಕರವಾಗಿ, ಸೇವೆಗಳಿಗೆ ಅನುಕೂಲವಾಗಿ, ಸೇವಕರುಗಳಿಗೆ, ಸಭೆಗಳಿಗೆ ಅನುಕೂಲಕರವಾಗಿ ಏನಾದರೂ ಮಾಡ್ತಾ ಇದ್ದರೆ ದೇವರಿಗೆ ಸ್ತೋತ್ರ. ನಿಮಗೆ ಕೊಟ್ಟ ಒಳ್ಳೆ ಮನಸ್ಸಿಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ನೀವು ನಾನು ದೇವರ ರಾಜ್ಯ ವಿಸ್ತಾರವಾಗುವುದಕ್ಕಾಗಿ ಕೊಡಲ್ಪಟ್ಟ ಜವಾಬ್ದಾರಿ ಯಾರು ಹೋಗ್ತಾರೆ? ಯಾರು ಹೋಗ್ತಾರೆ ಸುವಾರ್ತೆಗೆ? ಇವತ್ತು ನಾನು ನನ್ನದು ಅಂತ ಇರಬಾರ್ದು. ದೇವರ ಕೆಲಸನ ಮಾಡಿದರೆ ದೇವರು ನಮ್ಮ ಕೆಲಸ ಮಾಡಿಕೊಡ್ತಾರೆ. ದೇವರು ನಮ್ಮ ಕೆಲಸವನ್ನು ಮಾಡಿಕೊಡ್ತಾರೆ. ಆತನು ನಮ್ಮನ್ನು ಹಾಗೆ ಬಿಟ್ಟು ಬಿಡುವಂಥ ದೇವರಲ್ಲ. ಆತನೇನು ಮಾಡಿದನು? ತನ್ನನ್ನೇ ಒಪ್ಪಿಸಿಕೊಟ್ಟನು. ಇವತ್ತು ನೀವು ನಾನು ಕರ್ತನಿಗೆ, ಅಪ್ಪ ಇಗೋ ನಿನ್ನ ದಾಸಿ, ಇಗೋ ನಿನ್ನ ದಾಸನು ನಾನು, ನೀನು ಹೇಗೆ ಬೇಕು ಹಾಗೆ ನನ್ನನ್ನು ಉಪಯೋಗಿಸಿಕೋ, ಬಳಸಿಕೋ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಆ ರೀತಿ ನಾವು ಹೇಳಲಿಕ್ಕೆ ಸಾಧ್ಯ ಇದೆಯಾ? ನಮಗೆ ಹೇಳಬೇಕು ದೇವಜನವೇ. ಆ ರೀತಿಯಾಗಿ ಹೇಳುವಾಗಲೇ ಖಂಡಿತವಾಗಿಯೂ ನಮಗಾಗಿ ಯೇಸು ಸ್ವಾಮಿ ಮಾಡಿದ ಕೃತ್ಯವು ನಮಗೆ ಅರ್ಥವಾಗುತ್ತದೆ. ಇಲ್ಲದೆ ಹೋದರೆ ಅರ್ಥವಾಗುವುದಿಲ್ಲ. ಯೇಸು ಸ್ವಾಮಿ ನಿಮಗಾಗಿ ನನಗಾಗಿ ಮಾಡಿದ ಆ ತ್ಯಾಗವನ್ನು ಸ್ಮರಿಸಬೇಕು. ಪ್ರತಿನಿತ್ಯ ನಾವು ಸ್ಮರಿಸಬೇಕು. ಎಷ್ಟೋ ಜನಕ್ಕೆ ಒಂದು ವೇಳೆ ಈ ವಿಡಿಯೋ ನೋಡಲಿಕ್ಕೆ ಅವಕಾಶ ಆಗದೇ ಇರಬಹುದು. ನೀವು ತೀರ್ಮಾನ ಮಾಡಿಕೊಂಡು ಏಸಪ್ಪ ನನ್ನ ಜಾಗದಲ್ಲಿ ನನಗೋಸ್ಕರ ಮಾಡಿದ ಕೃತ್ಯಕ್ಕೆ ವಂದನೆ ಅಂತ ಹೇಳಿ ಆತನಿಗೆ ಸ್ತೋತ್ರ ಮಾಡಬೇಕು. ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ 8ನೇ ಅಧ್ಯಾಯದ 34ನೇ ವಾಕ್ಯದಲ್ಲಿ, ಅಪರಾಧಿಗಳೆಂದು ನಿರ್ಣಯಿಸುವವರು ಯಾರು? ಕ್ರಿಸ್ತ ಯೇಸು ಮರಣವನ್ನು ಹೊಂದಿದ್ದಲ್ಲದೆ ಜೀವಿತನಾಗಿ ಎದ್ದು ದೇವರ ಬಲಗಡೆಯಲ್ಲಿದ್ದು ನಮಗೋಸ್ಕರ ಬೇಡುವವನಾಗಿದ್ದಾನೆ. ನಮಗೋಸ್ಕರ ಬೇಡುವವನಾಗಿದ್ದಾನೆ. ಯೇಸುವಿಗಿಂತ ಉತ್ತಮ ಮಧ್ಯಸ್ಥಿಕನು ಯಾರೂ ಇಲ್ಲ. ನಾವು ಮೊದಲು ನೋಡಿದ್ವಿ, ಯೇಸುವಿಗಿಂತ ಒಳ್ಳೆಯ ಉತ್ತಮ ಯಾಜಕನು ಯಾರೂ ಇಲ್ಲ, ಯೇಸುವಿಗಿಂತ ಒಳ್ಳೆಯ ಮಧ್ಯಸ್ಥಿಕನು ಯಾರೂ ಇಲ್ಲ. ಆತನು ನಮಗೋಸ್ಕರ ದೇವರ ಬಳಿಯಲ್ಲಿ ಏನು ಮಾಡ್ತಾ ಇದ್ದಾನಂದ್ರೆ, ದೇವರ ಬಲಗಡೆಯಲ್ಲಿದ್ದು ನಮಗೋಸ್ಕರ ಬೇಡುವವನಾಗಿದ್ದಾನೆ. ಇವತ್ತು ನಿಮಗೋಸ್ಕರ ಯಾರು ಬೇಡ್ತಾರೋ ಬೇಡಲ್ವೋ, ನಿಮಗಾಗಿ ತಂದೆ ದೇವರ ಬಳಿಯಲ್ಲಿ ಮಧ್ಯಸ್ಥಿಕೆ ವಹಿಸಿ ನನ್ನ ಮಗಳು ನನ್ನ ಮಗನು ಎಂದು ನಿಮ್ಮ ಪರವಾಗಿ ವಾದವನ್ನು ಮಾಡಿ ನಿಮ್ಮ ಪರವಾಗಿ ದೇವರು ಯೇಸುವು ನಿಮಗೆ ಸಹಾಯ ಮಾಡುತ್ತಿದ್ದಾರೆ. ಅದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ನಾವು ಏನಂದರೆ ನೇರವಾಗಿ ದೇವರೊಟ್ಟಿಗೆ ವೈಯಕ್ತಿಕವಾಗಿ ಕರ್ತನೊಟ್ಟಿಗೆ ಮಾತನಾಡುವಂತೆ ಮಧ್ಯಸ್ಥಿಕೆ ವಹಿಸಿ ನಮಗೆ ಸಹಾಯ ಮಾಡಿದ್ದು ಯೇಸು ಸ್ವಾಮಿಯಾಗಿದ್ದಾರೆ. ಇಬ್ರಿಯ ಪತ್ರಿಕೆ 4ನೇ ಅಧ್ಯಾಯ 16ನೇ ವಚನ, ಆದದರಿಂದ ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ. ಏನು ಹೇಳ್ತದೆ? ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ. ನೋಡಿ ದೇವಜನವೇ, ಯೇಸು ಕ್ರಿಸ್ತನ ಮೂಲಕವಾಗಿ ಅಲ್ಲದೆ ದೇವರನ್ನು ನಾವು ಎದುರಿಸುವುದು, ಸಂಧಿಸುವುದು ಬಹಳ ಕಷ್ಟ ಸಾಧ್ಯ, ಬಹಳ ಕಷ್ಟವಾಗಿರುವಂಥದ್ದು. ಯಾಕೆಂದರೆ ಅದು ಅವಕಾಶವೇ ಇಲ್ಲದೆ ಇರುವಾಗ ಯೇಸು ಸ್ವಾಮಿ ಮಧ್ಯದಲ್ಲಿ ಬಂತನು. ನೀವು ಕಷ್ಟದಲ್ಲಿದ್ದಾಗ, ನಿಮಗೆ ತೊಂದರೆಯಲ್ಲಿದ್ದಾಗ, ನೀವು ತುಂಬ ಅನಾರೋಗ್ಯದಲ್ಲಿದ್ದೀರಾ ಅಂತ ತಿಳ್ಕೊಳ್ಳಿ. ಬಹಳ ಅನಾರೋಗ್ಯ, ಹಣ ಇಲ್ಲ, ನಿಮಗೆ ಯಾರು ಸಹಾಯ ಮಾಡೋರಿಲ್ಲ ಅಂಥ ಟೈಮಲ್ಲಿ ಒಂದು ಒಳ್ಳೆಯ ಹೆಸರುವಾಸಿಯಾದಂಥ ಸರ್ಜನ್ ಡಾಕ್ಟ್ರೇ ಯಾರಾದರೂ, ನೀನು ಭಯಪಡಬೇಡಮ್ಮ, ನಾನಿದ್ದೀನಿ, ಎಷ್ಟು ದುಡ್ಡಾದರೂ ನಾನು ನೋಡ್ಕೋತೀನಿ, ನಿನಗೆ ಯಾರು ಇಲ್ಲ ಅಂದರೂ ಪರವಾಗಿಲ್ಲ, ನಾನಿದ್ದೀನಿ ಅಂತ ಹೇಳಿದರೆ ನಿಮಗೆ ಹೇಗಿರುತ್ತೆ? ನೀವು ಹೇಳಿ, ನಿಮಗೆ ಹೇಗಿರುತ್ತೆ ಅಂದರೆ, ದೇವರೇ, ಅವ್ರು ದೇವರೇ ಅನ್ನಲ್ಲ, ಅಪ್ಪ ನೀನು ದೇವರು ಅಂತೀವಿ. ಯಾರಾದರೂ ತುಂಬ ಕಷ್ಟದಲ್ಲಿ ಸಹಾಯ ಮಾಡಿದ್ರೆ ನೀನು ನನ್ನ ಪಾಲಿಗೆ ದೇವರಪ್ಪ ಅಂದ್ಬಿಡ್ತೀವಿ. ಮನುಷ್ಯರನ್ನೇ ನಾವು ದೇವ್ರು ಮಾಡಿಬಿಡ್ತೀವಿ. ಯಾಕೆಂದರೆ ಅಷ್ಟೊಂದು ಕಷ್ಟದಲ್ಲಿದ್ದಾಗ ಅವರು ನಮಗೆ ಸಹಾಯ ಮಾಡಿದ್ರಲ್ವಾ? ದೇವಜನವೇ, ದೇವರು ಅವರ ಹೃದಯದಲ್ಲಿ ಕಾರ್ಯ ಮಾಡುವುದರಿಂದಲೇ ನಿಮಗೆ ಅವರು ಸಹಾಯ ಮಾಡ್ತಾ ಇದ್ದಾರೆ. ಇಲ್ಲ ಅಂದರೆ ಆ ಸಹಾಯ ನಿಮಗೆ ಸಿಗ್ತಾ ಇರಲಿಲ್ಲ. ಮನುಷ್ಯರನ್ನು, ವೈದ್ಯರನ್ನು, ಪಾಸ್ಟರ್ಗಳನ್ನು ಹೊಗಳುವುದಕ್ಕಿಂತ ಮುಂಚೆ ದೇವರಿಗೆ ಸ್ತೋತ್ರ ಮಾಡಿರಿ. ಅಪ್ಪ, ಈ ರೀತಿಯಾಗಿ ನಿಮ್ಮ ವಾಕ್ಯಗಳು, ಈ ರೀತಿಯಾಗಿ ನಿಮ್ಮ ಸಹಾಯ ದೇವದೂತರಂತೆ ನಮಗೆ ಕಳುಹಿಸಿದ್ದೀರಿ. ದೇವರಲ್ಲ, ದೇವದೂತರಂತೆ ಹೇಳ್ರಿ. ಹೇಳ್ಬೋದು, ದೇವರು ದೂತರ ಥರ ಬಂದಿದ್ದೀರಪ್ಪ ಅಂತ ಹೇಳ್ರಿ, ತೊಂದರೆ ಇಲ್ಲ. ಆದರೆ ನೀವು ದೇವರು ಅನ್ಬೇಡ್ರಿ ಅಲ್ವಾ? ದೇವರಲ್ಲ, ದೇವರು ನಿಮಗೆ ಕಳುಹಿಸಿದ ದೂತನು ಅಷ್ಟೇ ಅಂದ್ಕೊಳ್ರಿ. An angel. ಎಷ್ಟೋ ಜನರಿಗೆ ಏಂಜಲ್. ಕೆಲವರು ಹೇಳ್ತಾರೆ, ಅಯ್ಯ ನಾವು ತುಂಬ ನೊಂದು ಹೋಗಿ ಸೋತು ಹೋಗಿದ್ದಾಗ ನಿಮ್ಮ ಮೂಲಕ ವಾಕ್ಯ ದೇವರು ಮಾತಾಡಿದರು ನೋಡಿ, ಆಧರಿಸಿದ್ರು ನೋಡ್ರಿ, ವಿಶ್ವಾಸ ಹೆಚ್ಚಿಸಿದ್ರು ನೋಡ್ರಿ, ನಮ್ಮನ್ನು ರೂಪಾಂತರಪಡಿಸಿದ್ರು ನೋಡ್ರಿ. ಯಾರು ಮಾಡಿದ್ದು? ನಾನು ಮಾಡಲಿಲ್ಲ, ದೇವರು ನಮ್ಮ ಮೂಲಕ ಏಳಿಸಿದರು, ನೀವು ಅದನ್ನು ಮಾಡಿದರೆ. ದೇವರು ನಿಮ್ಮನ್ನು ಪ್ರೀತಿಸ್ತಾನೆ. ಪ್ರಿಯ ದೇವಜನವೇ, ನಾವು ಕರ್ತನ ದೇವರ ಕೃಪಾಸನದ ಮುಂದೆ ಬರುವಂತೆ ನಮಗೆ ಸಹಾಯ ಮಾಡಿದ್ದು ಯೇಸು ಸ್ವಾಮಿ. ಯೇಸು ಸ್ವಾಮಿ ನಮಗೆ ಪ್ರಾಣ ಕೊಟ್ಟಿದ್ದು ಆತನು, ನಮ್ಮನ್ನು ರಕ್ಷಿಸಿದ್ದು ಆತನು. ಯೇಸುವಿನ ಮೂಲಕವಾಗಿ ನಮಗೆ ರಕ್ಷಣೆ, ಯೇಸುವಿನಿಂದಲೇ ಕೃಪಾಸನ, ಯೇಸುವಿನ ಮೂಲಕವೇ ಪರಲೋಕ, ಯೇಸುವಿನ ಮೂಲಕ ಸಮಸ್ತವು. ದೇವರ ವಾಕ್ಯದಲ್ಲಿ ಹೇಳುವ ಹಾಗೆ ತಂದೆ ದೇವರು ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿ ಇರುವ ಎಲ್ಲ ಅಧಿಕಾರವನ್ನು ಯೇಸುವಿಗೆ ಕೊಟ್ಟಿದ್ದಾರೆ. ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ ಎಂದು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ಅಲ್ವಾ? ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ. ಆದುದರಿಂದ ನೀವು ಹೊರಟು ಹೋಗಿರಿ, ನೀವು ಹೊರಟು ಹೋಗಿರಿ, ಲೋಕಕ್ಕೆಲ್ಲ ಸುವಾರ್ತೆಯನ್ನು ಸಾರಿರಿ. ಆಲೋಚನೆ ಮಾಡಿರಿ, ಇದು ಸ್ವರ್ಗದಿಂದ ಬಂದದ್ದು ಇಲ್ಲವೇ ಯೇಸುವಿನಿಂದ ಬಂದದ್ದು ಅಲ್ಲದೆ ಹೋಗಿದ್ದರೆ, ದೇವರೆಂಬುದಕ್ಕಿಂತ ಬರುವಂಥದ್ದಲ್ಲದೆ ಹೋಗಿದ್ದರೆ, ಯೇಸುವಿನ ಹಾಗೆ ಒಳ್ಳೆ ಹೆಸರುವಾಸಿಯಾದವರೆಲ್ಲ ಎಷ್ಟೋ ಜನ ಇದ್ರಲ್ವಾ? ಅಲೆಕ್ಸಾಂಡರ್ the great ಅಂತವರು ಅಲ್ವಾ? ಅನೇಕ ಈ ಕಾಲಘಟ್ಟದಲ್ಲಿರುವವರು, ಹಿಂದಿನ ಕಾಲಘಟ್ಟದಲ್ಲಿರುವವರು, ಅನೇಕರು ಹೆಸರುಗಳು ಹೊಂದಿದವರಿದ್ದಾರೆ. ಆದರೆ ಅವರೆಲ್ಲ ಪ್ರಯತ್ನಗಳು ವೇಸ್ಟಾಗಿ ಹೋಗಿದೆ. ಆದರೆ ಇದು ಮಾತ್ರ ನಂಬಿಕೆ, ಇದು ನಿಂತು ಹೋಗುವುದಲ್ಲ, ಇದು ಹರಡುತ್ತಾ ಹೋಗುತ್ತದೆ. ನಿಮ್ಮವರೆಗೂ ಬಂದಿದೆ. ನಿಮ್ಮನ್ನು ಪ್ರೀತಿಸಿ ನಿಮ್ಮನ್ನು ರಕ್ಷಿಸುವುದಕ್ಕಾಗಿ, ನಿಮ್ಮನ್ನು ಕರ್ತನೊಟ್ಟಿಗೆ ಒಂದು ಮಾಡುವುದಕ್ಕಾಗಿ, ಆ ಕೃಪಾಸನದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗುವುದಕ್ಕಾಗಿ ಯೇಸು ಸ್ವಾಮಿ ಮಾಡಿದಂಥ ತ್ಯಾಗ. ಆ ತ್ಯಾಗಕ್ಕೆ ಬದಲಾಗಿ ನಾವೇನು ಕೊಡೋಕ್ಕಾಗುತ್ತದೆ? ಇಲ್ಲಿ ಹೇಳುತ್ತದೆ, ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ. ನೋಡಿ, ಯೇಸುವಿನ ಮೂಲಕ ನಮ್ಮ ಪಾಪಗಳನ್ನು ಮುಚ್ಚಿರುವುದಲ್ಲ, ಪಾಪಗಳನ್ನು ತೊಳೆದಿರುವುದು.
It is not covering. ಅಲ್ಲಿ ಕವರಿಂಗ್ ಮಾಡೋದಲ್ಲ, ಇದು ಫರ್ಗಿವೆನ್, ಕ್ಷಮಿಸುವುದು, ತೆಗೆದು ಬಿಡೋದು. ನೋಡ್ರಿ, ಏನಾದರೂ ಒಂದು ಅದನ್ನು ಮುಚ್ಚೋದು ಸುಲಭ ಅಲ್ವಾ, ಬಚ್ಚಿಡೋದು ಸುಲಭ, ಆದರೆ ಅದನ್ನು ತೆಗೆಯೋದು ಕಷ್ಟ ಅಲ್ವಾ? ಕೆಲವು ಸಾರಿ ಕ್ಯಾನ್ಸರ್ ಆಪರೇಷನ್ಗಳು ಮಾಡುವಾಗ ಎಲ್ಲ ಆಯಿತು ಸಕ್ಸಸ್ ಅಂತೇಳಿ ಮುಚ್ಚಿಬಿಟ್ಟು ಅಯ್ಯೋ ತಿರುಗಿ ಬೆಳ್ಕೊಂಬಿಟ್ಟಿದೆ ಅಂತ ಹೇಳ್ಬೋದು. ಆದರೆ ಪೂರ್ತಿಯಾಗಿ ಅದನ್ನು ಇಲ್ಲದೆ ತೆಗೆಯೋದು ಅದೊಂದು ಕಲೆ, ಅದೊಂದು ದೈವ ಕೃಪೆ. ಅಂಥದ್ದೊಂದು ಮಾಡುವುದು ಅದು ದೈವ ಕೃಪೆ ಅದು. ಅದಕ್ಕೆ ಇಲ್ಲಿ ಹೇಳ್ತದೆ ಕೊಲಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯ 13 ಮತ್ತು 14ನೇ ವಾಕ್ಯದಲ್ಲಿ, ಅಪರಾಧಗಳನ್ನು ಮಾಡುವುದರಿಂದಲೂ ಸುನ್ನತಿ ಇಲ್ಲದ ಶರೀರಭಾವದಿಂದಲೂ ಸತ್ತವರಾಗಿದ್ದ ನಿಮ್ಮನ್ನೂ ಸಹ ದೇವರು ಕ್ರಿಸ್ತನೊಂದಿಗೆ ಬದುಕಿಸಿದ್ದಾನೆ. ಆತನು ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣ ಮಾಡಿದಂಥ ಆಜ್ಞಾರೂಪವಾಗಿದ್ದಂಥ ಪತ್ರವನ್ನು ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗಿ ಮಾಡಿದನು. ಯೇಸು ಸ್ವಾಮಿ ನಮ್ಮ ಮೇಲಿದ್ದ ಎಲ್ಲ ಶಾಪಗಳು, ಪಾಪಗಳು, ಅಲ್ಲಿ ಹೇಳುತ್ತಿರುವಂಥ ಆಜ್ಞಾರೂಪವಾಗಿದ್ದಂಥ ದೋಷಾರೋಪಣೆಗಳು, ಅಪರಾಧಗಳೆಲ್ಲವೂ ಕೂಡ ಆತನು ಅದನ್ನು ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗಿ ಮಾಡಿದನು. ಹಾಲೆಲೂಯ. ದೇವಜನವೇ, ನಿಮ್ಮ ಮೇಲೆ ನನ್ನ ಮೇಲಿದ್ದಂಥ ಪಾಪದೋಷಗಳನ್ನು ಆತನು ಹೊತ್ತುಕೊಂಡಿದ್ದಾನೆ. ಕರ್ತನಿಗೆ ಸ್ತೋತ್ರ. ಹಾಗಾದರೆ ನೀವು ನಾನು, ಅಪ್ಪ, ಲೋಕದಲ್ಲಿ ಎಲ್ಲರೂ ಉತ್ತಮವಾದದ್ದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಏಸಪ್ಪ, ನಿಮ್ಮ ಮೂಲಕವಾಗಿ ನನಗೆ ಉತ್ತಮವಾದದ್ದನ್ನೇ ಲಭಿಸುವಂತೆ ಮಾಡಿದ್ದೇ, ನಿನಗೆ ಸ್ತೋತ್ರ ಎಂದು ನಾವು ದೇವರಿಗೆ ಸ್ತೋತ್ರ ಮಾಡೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಪ್ಪ, ಈ ದಿನವೂ ನಿಮ್ಮ ಪಾದ ಸನ್ನಿಧಿಗೆ ಬಂದು ನಿಮ್ಮ ವಾಕ್ಯಗಳನ್ನು ಧ್ಯಾನ ಮಾಡುವಂಥ ಮಹಾಕೃಪೆಯನ್ನು ನೀವು ಕೊಟ್ಟಿದ್ದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ವಂದನೆಗಳು, ಸ್ತುತಿ ಸ್ತೋತ್ರಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಕರ್ತನೇ, ಯಾರೆಲ್ಲ ಇವತ್ತು ಈ ವಾಕ್ಯವನ್ನು ಇದುವರೆಗೂ ಆಲಿಸಿದ್ದಾರೋ, ಸಮಯ ಕೊಟ್ಟು ನನ್ನ ಏಸಪ್ಪ ನನಗೋಸ್ಕರ ಪ್ರಾಣವನ್ನೇ ಕೊಟ್ಟಿದ್ದಾನೆ, ನಾನು ಆತನಿಗೋಸ್ಕರ ಸ್ವಲ್ಪ ಸಮಯ ಕೊಡಲಿಕ್ಕಾಗೋದಿಲ್ವಾ? ಸ್ವಲ್ಪ ಸಮಯ ಸಮ್ಮುಖದಲ್ಲಿ ಇದ್ದುಕೊಂಡು ಧ್ಯಾನ ಮಾಡಲಿಕ್ಕಾಗೋದಿಲ್ವಾ? ಪ್ರತಿನಿತ್ಯ ಆತನ ಪಾದಕ್ಕೆ ಬರಕ್ಕಾಗೋದಿಲ್ವಾ ಎಂದು ಯಾರು ನೆನೆಸುತ್ತಿದ್ದಾರೋ ಯೇಸುವಿನ ನಾಮದಲ್ಲಿ ಅವರೆಲ್ಲರನ್ನ ಕನಿಕರಿಸು, ಅನುಗ್ರಹಿಸು, ಆಶೀರ್ವದಿಸು ದೇವ. ದೇವರೇ, ನೀವೆಷ್ಟೋ ಮಹೋನ್ನತರಾದ ದೇವರಪ್ಪ, ಪ್ರೀತಿ ಸ್ವರೂಪನಾದ ದೇವರು, ನಮಗಾಗಿ ದೇವರೇ ಮಹಿಮಾ ಸ್ಥಾನವನ್ನು ತ್ಯಜಿಸಿ ಯಾಜಕರಾಗಿ ಬಂದಿರಿ, ಮಧ್ಯಸ್ಥಿಕರಾಗಿ ಬಂದಿರಿ, ಬಲಿಯಾಗಿ ಬಂದಿರಿ, ನಿಮ್ಮನ್ನೇ ಸಮರ್ಪಣೆ ಮಾಡಿದಿರಿ. ನೀವು ಮಾಡಿದ ಉಪಕಾರಕ್ಕೆ ನಮ್ಮ ಹೃದಯಪೂರ್ವಕವಾದ ಧನ್ಯವಾದಗಳು ಯೇಸಪ್ಪ. ಈಗೋ ನಮ್ಮನ್ನು ಬಿಡಿಸಲಿಕ್ಕಾಗಿ ನೀವು ಬಲಿಯಾದಿರೇ, ನಿಮಗೆ ಸ್ತೋತ್ರ.
ನೀವು ಉತ್ತಮವಾದದ್ದನ್ನು ಮಾಡುವುದಕ್ಕಾಗಿ ಬಂದಿರಿ. ಹಾಗೆಯೇ ಇವರ ಜೀವಿತಗಳಲ್ಲಿ ಉತ್ತಮವಾದ ಕಾರ್ಯಗಳನ್ನು ಮಾಡಿರಿ ಯೇಸಪ್ಪ. ನೀವು ಮಾಡಿದರೆ ಅಲ್ಪ ಸ್ವಲ್ಪವುಗಳನ್ನು ಮಾಡುವಂಥವರಲ್ಲ, ಪರಿಪೂರ್ಣವಾದವುಗಳನ್ನು ಮಾಡಲಿಕ್ಕೆ ಶಕ್ತರು. ಇವರಲ್ಲಿರುವಂತಹ ಅನಾರೋಗ್ಯವನ್ನು ಪೂರ್ಣ ಸೌಖ್ಯವಾಗಿ ಮಾರ್ಪಡಿಸಿರಿ. ಹಣಕಾಸಿನ ತೊಂದರೆಗಳನ್ನು ಒದಗಿಸಿಕೊಡಿರಿ. ಇವರಲ್ಲಿರುವಂತಹ ಅನ್ಯೂನ್ಯತೆಯ ಕೊರತೆಗಳನ್ನು ನೀಗಿಸಿ ಒಂದು ಮಾಡಿರಿ. ಭವಿಷ್ಯಗಳನ್ನು ರೂಪಿಸಿರಿ, ಒದಗಿಸಿರಿ, ನಡೆಸಿರಿ ಅಪ್ಪ. ದೇವರೇ, ಇವರ ಜೀವಿತದಲ್ಲಿರುವ ನೋವುಗಳೆಲ್ಲ ಮರೆಯಾಗಲಿ, ಕಣ್ಣೀರುಗಳೆಲ್ಲ ಇಲ್ಲದೆ ಹೋಗಲಿ. ಪರಲೋಕದ ಕೃಪಾವರದಾನಗಳು ಇವರ ಮೇಲೆ ಸುರಿಯಲ್ಪಡಲಿ. ನಂಬಿ ಬಂದಿರುವಂಥ ಇವರನ್ನು, ಇವರ ಕುಟುಂಬವನ್ನು, ಇವರ ಆಸೆ ಆಕಾಂಕ್ಷೆಗಳನ್ನು, ಭಾರ ಭಯಗಳನ್ನು, ಚಿಂತೆ ದುಃಖಗಳನ್ನು ಯೇಸುವಿನ ನಾಮದಲ್ಲಿ ನೀಗಿಸಿ ನೀವೇ ಮಹಿಮೆ ಹೊಂದುತ್ತೀರೆಂದು ಈ ದಿನವೆಲ್ಲ ಇವರ ಸಂಗಡ ಇದ್ದು ಮನಃಶಾಂತಿ, ಸಂತೃಪ್ತಿ, ಸಮಾಧಾನ, ಆರೋಗ್ಯ ಆಶೀರ್ವಾದಗಳನ್ನು ದಯಪಾಲಿಸಿಕೊಡಬೇಕೆಂಬುದಾಗಿ ಕರುಣೆಯುಳ್ಳವನು, ದಯೆಯುಳ್ಳವನು ನಮ್ಮ ರಕ್ಷಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ಜನವೇ, ಶಲೋಮ್, ಪ್ರೈಸ್ ಲಾರ್ಡ್ ಜೀಸಸ್.